ಸಂಚಾಲಕರು ಮತ್ತು ಹರೀಶ್ ಅವರು ಕೂಡ ದಾವಣಗೆರೆ ಮತ್ತು ಜೆ.ಡಿ. ಕೃಷ್ಣಮೂರ್ತಿ ಜಿಲ್ಲಾ ಸಂಘಟನಾ ಸಂಚಾಲಕರು ಮತ್ತು ಗಣೇಶ್ BN ಇವರು ಕೂಡ ಸಂಘಟನಾ ಸಂಚಾಲಕರು. ಮತ್ತು ಅವರ ಹೆಸರು ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ. ಕೃಷ್ಣಪ್ಪ ಸ್ಥಾಪಿತ ರಿಜಿಸ್ಟರ್ ನಂಬರ್ 386/2020-21ರಿಂದ ರಾಜ್ಯ ಮಟ್ಟದ ತರಬೇತಿ ಕಾರ್ಯಾಗಾರ ಮತ್ತು ಸರ್ವ ಸದಸ್ಯರ ಸಭೆಯನ್ನು ಕರೆಯಲಾಗಿದೆ. ಅವತ್ತು ರಾಜ್ಯ ಸಂಚಾಲಕರಾಗಿರ್ತಕ್ಕಂತಹ ಡಿ.ಆರ್. ಪಾಂಡುರಂಗ ಸ್ವಾಮಿಯವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಮಹಾತ್ಮ ಪ್ರೊಫೆಸರ್ ಬಿ. ಕೃಷ್ಣಪ್ಪ ಮೈತ್ರಿವನದಲ್ಲಿ ಹರಿಹರದಲ್ಲಿ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ದಾವಣಗೆರೆ ಜಿಲ್ಲೆಯ ಎಲ್ಲ ಸಂಘಟನೆಯ ಜಿಲ್ಲಾ ಸಮಿತಿಯವರು ಹಾಗೂ ತಾಲೂಕು ಸಮಿತಿಯವರು ಬರ್ಬೇಕಂತ ಈ ಮಾಧ್ಯಮಗೋಷ್ಠಿಯನ್ನು ನಾವು ಮಾಡ್ತಿದ್ದೇವೆ. ಮತ್ತು ಅದರ ಹೆಚ್ಚಿನದಾಗಿ ಮುಖ್ಯವಾಗಿ ಏನಂದ್ರೆ ನಮ್ಮದೊಂದು ನಿರ್ಣಯ ಇರುತ್ತೆ. ಅವತ್ತು 26ನೇ ತಾರೀಕು, 25ನೇ ತಾರೀಕು ಸಮಾವೇಶ, 26ನೇ ತಾರೀಕು, 25ನೇ ತಾರೀಕು ಜಾಗೃತಿ ಮೂಡಿಸೋದು, 26ನೇ ತಾರೀಕು ಅವತ್ತು ಸಂವಿಧಾನ ಸಮರ್ಪಣಾ ದಿನಾಚರಣೆ ಮಾಡೋ ಮುಖಾಂತರ ಒಂದು ನಿರ್ಣಯ ಕೈಗೊಳ್ತಾರೆ ನಮ್ಮ ರಾಜ್ಯ ನಾಯಕರು. ಏನಂದರೆ, ಇವತ್ತು ಮಹಾತ್ಮ ಪ್ರೊಫೆಸರ್ ಬಿ. ಕೃಷ್ಣಪ್ಪನವರ ಹೆಸರನ್ನು ಹರಿಹರ ನಗರದಲ್ಲಿರುವಂತಹ ರೈಲು ನಿಲ್ದಾಣಕ್ಕೆ ಅವರ ಹೆಸರನ್ನು ನಾಮಕರಣ ಮಾಡಬೇಕಂತಂದು ರಾಜ್ಯ ಸಮಿತಿಯಲ್ಲಿ ನಿರ್ಣಯ ಮಾಡಿಕೊಂಡು ಅಲ್ಲಿದ್ದಾನೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡೋ ಮುಖಾಂತರ ಮತ್ತು ಜಿಲ್ಲೆಯ ಸಂಸದರಿಗೆ ಮನವಿ ಕೊಡೋ ಮುಖಾಂತರ ಮತ್ತು ರಾಜ್ಯದ.